ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಳೆ ಹೋಳಿಗೆ ಅಥವಾ ಬೇಳೆ ಒಬ್ಬಟ್ಟು ಅಂತ ಕರಿತೀವಿ, ಅದನ್ನ ಹೇಗ್ ಮಾಡ್ಕೊಳ್ಬೋದು ಫಸ್ಟ್ ಟೈಮ್ ಮಾಡುವವರಿಗೆ, ಹಾಗೆ ದಿಢೀರ್ ಅಂತ ಮಾಡ್ಕೊಳ್ಬೇಕು ಅಂದ್ರೆ ಯಾವ ತರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಕೆಲವೊಂದು ಟಿಪ್ಸ್ಗಳ ಜೊತೆಗೆ ಆ ತುಂಬಾನೇ ಸಾಫ್ಟ್ ಆಗಿ ತುಂಬಾನೇ ರುಚಿಯಾಗಿ ಹೇಗ್ ಮಾಡ್ಕೊಳ್ಬೋದು ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ತಡ ಮಾಡೋದ್ ಬೇಡ, ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಫಸ್ಟ್ ಇಲ್ಲಿ ನಾನು ಒಂದು ಪಾತ್ರೆ ತೆಗೆದುಕೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಒಂದು ಕಪ್ ಅಳತೆಯಲ್ಲಿ ಮೆಜರ್ಮೆಂಟ್ ಪ್ರಕಾರ ತೆಗೆದುಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಕಡಲೆಬೇಳೆ ಹಾಕೊಂಡು ಅದನ್ನ ನಾನು ಚೆನ್ನಾಗಿ ಒಂದ್ ಎರಡು ಸರಿ ತೊಳೆದುಕೊಳ್ತಾ ಇದ್ದೀನಿ. ನೀವು ಈ ಜಾಗದಲ್ಲಿ ತೊಗರಿ ಬೇಳೆ ಬೇಕಿದ್ರು ಹಾಕೊಳ್ಬೋದು. ಇದನ್ನ ತೊಳೆದು ತಂದ ನಂತರ ಇದಕ್ಕೆ ನಾನು ಬೇಳೆ ಮುಳುಗುವಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ಇದನ್ನ ನಾವು ಒಂದು ಗಂಟೆಗಳ ಕಾಲ ನೆನೆಯೋದಕ್ಕೆ ಸೈಡಿಗೆ ಇಡೋಣ. ಈಗ ಇನ್ನೊಂದು ಪಾತ್ರೆ ತೆಗೆದುಕೊಳ್ಬೇಕು. ಅದೇ ಆ ಪಾತ್ರೆಗೆ ನಾನು ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೆಗೆದುಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದಿದ್ರೆ ದೊಡ್ಡ ಕಪ್ಪಲ್ಲಿ ಹಾಕೊಳ್ಬೋದು. ಆನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟಿಲ್ಲ ಅಂದ್ರೆ ರವೆ ಹಾಕೊಳ್ಬೋದು. ಹಾಗೆ ಒಂದು ಚಮಚ ಆಗುವಷ್ಟು ತುಪ್ಪ ಹಾಕೊಂಡಿದ್ದೀನಿ. ಹಾಗೆ ಕಲ್ಲರಿಗೋಸ್ಕರ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ನಿಮ್ಗೆ ಬೇಕು ಅಂದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಆನಂತರ ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಇದನ್ನ ಕಲಸ್ಕೊಳ್ಳಿ. ನಾವು ಗೋಧಿ ಹಿಟ್ಟು ಹೇಗೆ ಚಪಾತಿಗೆ ಕಲಸ್ಕೊಳ್ತೀವಿ ಅದೇ ತರದಲ್ಲಿ ಕಲಸ್ಕೊಳ್ಬೇಕು, ಆದ್ರೆ ಅಷ್ಟು ಗಟ್ಟಿಯಾಗಿ ಬೇಡ, ಸ್ವಲ್ಪ ಸಾಫ್ಟ್ ಆಗಿ ಇರೋ ತನಕ ಕಲಸ್ಕೊಳ್ಬೇಕು. ಇದಕ್ಕೆ ನಾನು ಒಂದು ಮುಕ್ಕಾಲು ಕಪ್ ಆಗುವಷ್ಟು ನೀರು ಹಿಡಿಯತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಸ್ಕೊಳ್ತಾ ಬನ್ನಿ. ಕಲಸ್ಕೊಳ್ಳುವಾಗ ನಾವು ಗೋಧಿ ಹಿಟ್ಟು ಹಾಕಿರೋದ್ರಿಂದ ನಾವು ಹೋಳಿಗೆ ಬೇಗ ಮಾಡ್ಬೇಕು ಅನ್ನೋರಿಗೆ ಗೋಧಿ ಹಿಟ್ಟು ಹಾಕಿ ಮಾಡಿದ್ರೆ ನಮ್ಗೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಮಾಡುವಾಗ ನಮ್ಗೆ ಎಷ್ಟು ಅಗಲವಾಗಿ ಬೇಕಿದ್ರು ಮಾಡ್ಕೊಳ್ಬೋದು ಗೋಧಿ ಹಿಟ್ಟು ಹಾಕೋದ್ರಿಂದ. ಹಾಗಾಗಿ ನಾನು ಗೋಧಿ ಹಿಟ್ಟು ಹಾಕಿ ಮಾಡಿ ತೋರಿಸ್ತಾ ಇರೋದು. ಇವಾಗ ಹಿಟ್ಟು ಕಲಸಿ ಆದ್ಮೇಲೆ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡು ಚೆನ್ನಾಗಿ ಇದು ಕೈಯಿಂದ ಸ್ಪ್ರೆಡ್ ಈ ತರ ಒತ್ತಿ ಒತ್ತಿ ಕಲಸಿ. ಹಿಟ್ಟು ಎಷ್ಟು ಚೆನ್ನಾಗಿ ಕಲಸ್ತೀವಿ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಇವಾಗ ನಾನು ಅದ್ರ ಮೇಲೆ ಒಂದು ಎರಡು ಚಮಚ ಎಣ್ಣೆ ಹಾಕಿ ಇದನ್ನ ಆ ಹೀಗೆ ಸ್ಪ್ರೆಡ್ ಮಾಡ್ಬೇಕು. ಈ ತರ ಎಣ್ಣೆ ಹಾಕೋದ್ರಿಂದ ನಾವು ಇದನ್ನ ನೆನೆಯೋಕೆ ಬಿಡುವಾಗ ಅದು ಅದ್ರ ಮೇಲೆ ಗಟ್ಟಿ ಆಗೋದಿಲ್ಲ. ಹಾಗಾಗಿ ಈ ತರ ಒಂದು ಬಟ್ಟೆನ ಮುಚ್ಚಿ ಗಾಳಿ ಆಡದೆ ಇರೋ ಹಾಗೆ ಈ ತರ ಮುಚ್ಚಿ ಇಡ್ಬೇಕು, ಎಣ್ಣೆ ಸವರ್ಬಿಟ್ಟು. ಹೀಗೆ ಮಾಡೋದ್ರಿಂದ ಅದು ಗಟ್ಟಿ ಆಗೋದಿಲ್ಲ. ಈಗ ಇವೆರಡನ್ನು ನಾವು ಒಂದೇ ಟೈಮಲ್ಲಿ ರೆಡಿ ಮಾಡಿ ಒಂದು ಗಂಟೆಗಳ ಕಾಲ ನೆನೆಯೋಕೆ ಇಡೋಣ.
ಇದು ಆ ನಂತರ ನಾನು ಒಂದು ಗಂಟೆ ಆದ್ಮೇಲೆ ಬೇಳೆ ನೆಂದಿದೆ ಚೆನ್ನಾಗಿ, ನೋಡ್ತಾ ಇರ್ಬೋದು ನೀವು. ಇವಾಗ ನಾನು ಇದನ್ನ ಒಂದು ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ನೀರು ಸಮೇತನೇ ಹಾಕೊಳ್ಳಿ. ನೀರು ನಾವು ಚೆನ್ನಾಗಿ ತೊಳೆದು ಹಾಕಿರೋದ್ರಿಂದ ನೀರ್ ಸಮೇತನೇ ಹಾಕೊಳ್ಬೇಕು. ಆ ನಂತರ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಸಾಕಾಗುತ್ತೆ ಬೇಳೆ ಬೇಯೋದಕ್ಕೆ. ಇದನ್ನ ನಾವು ಒಂದು ಇದಕ್ಕೆ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಹಾಕೋದ್ರಿಂದ ಅದು ಬೇಯಿಸುವಾಗ ನೀರು ಹೊರಗಡೆ ಬರೋಲ್ಲ, ಬೇಳೆ ಚೆನ್ನಾಗಿ ಹೊಂದ್ಕೊಂಡು ಒಳಗಡೆನೆ ಬೆಂದ್ಕೊಳ್ಳುತ್ತೆ. ಇದನ್ನ ಮೂರು ವಿಸಿಲ್ ಮಾಡಿ ಸಾಕಾಗುತ್ತೆ. ಇವಾಗ ಮೂರು ವಿಸಿಲ್ ಆದ್ಮೇಲೆ ಏರೆಲ್ಲ ಹೋದ್ಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬೇಳೆ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ನೀರೇನು ಹೊರಗಡೆ ಚೆಲ್ಲಿಲ್ಲ. ಇವಾಗ ಇಷ್ಟು ಆ ಬೆಂದ್ರೆ ಸಾಕು. ಆ ಜಾಸ್ತಿ ನುಣ್ಣಗೆ ಬೆಂದ್ರೆ ನಮ್ಗೆ ಗಂಜಿ ತರ ಆಗ್ಬಿಡುತ್ತೆ, ಹೂರ್ಣ ಸರಿಯಾಗಿ ಬರೋದಿಲ್ಲ. ಇವಾಗ ನೋಡ್ತಾ ಇದ್ದೀರಲ್ವಾ, ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆದ್ರೆ ಸಾಕಾಗುತ್ತೆ ಇಷ್ಟು ನುಣ್ಣಗೆ. ಇವಾಗ ನಾವು ಇದ್ರಲ್ಲಿರೋ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಆ ಬೇಳೆ ಸೆಪ್ರೇಟು, ನೀರು ಸಪ್ರೇಟ್ ಮಾಡ್ಕೊಳ್ಬೇಕು. ಈ ನೀರನ್ನ ನಾವು ಹಾಗೆ ಇದರಲ್ಲಿ ಸಾರು ಮಾಡ್ಕೊಳ್ಬೋದು. ಬೇಳೆ ಕಟ್ಟು ಸಾರು ಅಂತ ಕರೀತಾರೆ, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಆ ಇವಾಗ ನಾವು ಈ ಬೇಳೆನ ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿಯಾಗಿ ಮಿಕ್ಸಿಗೆ ಹಾಕೋಕೆ ಆಗಲ್ಲ, ಹಾಗಾಗಿ ತಣ್ಣಗಾದ್ಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಆ ಜಾಸ್ತಿ ಇದ್ರೆ ದೊಡ್ಡ ಜಾರ್ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಚಿಕ್ಕ ಜಾರಿಗೆ ಹಾಕೊಂಡು ಇದನ್ನ ನಾವು ಆ ಸ್ವಲ್ಪನೂ ಬೇಳೆ ಬೇಳೆ ಇಲ್ದೇ ಇರೆ ಇಲ್ದೇ ಇರೋ ಹಾಗೆ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು ನೀವು, ಆ ತುಂಬಾ ಪೇಸ್ಟ್ ಆಗಿ ಬೇಳೆ ತರ ಇರಬಾರ್ದು, ಆ ತರ ಈ ತರ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ನಾವು ಒಂದು ಅಗ್ಲವಾಗಿರೋ ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ತುರಿದಿರೋ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಒಂದು ಕಪ್ ಬೇಳೆಗೆ ಒಂದು ಕಪ್ ಬೆಲ್ಲ ಸ್ವೀಟ್ ಸರಿ ಹೋಗುತ್ತೆ. ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ನೀರ್ ಹಾಕಿ ಇದನ್ನ ಆ ಕರಗಿಸ್ಕೊಳ್ಬೇಕು. ನೀವು ಸ್ವೀಟ್ ಜಾಸ್ತಿ ಯೂಸ್ ಮಾಡೋರಿದ್ರೆ ಒಂದು ಎರಡರಿಂದ ಮೂರ್ ಸ್ಪೂನ್ ಜಾಸ್ತಿಯಾಗಿ ಹಾಕೊಳ್ಬೋದು. ಇದು ಚೆನ್ನಾಗಿ ಕರಗಿ ಆದ್ಮೇಲೆ ಒಂದು ಕುದಿ ಬರೋ ತನಕ ಹೀಗೆ ಬಿಟ್ಬಿಡಿ. ಈ ತರ ಕುದಿತಾ ಇದೆ ಅನ್ನುವಾಗ ನೋಡ್ತಾ ಇರ್ಬೋದು ನೀವು, ಈ ತರ ಬಬಲ್ಸ್ ಬಬಲ್ಸ್ ಬರಕ್ ಸ್ಟಾರ್ಟ್ ಆದ್ಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತ ಬೇಳೆನ ಹಾಕೊಳ್ಬೇಕು. ಬೇಳೆಗೆ ನೀವು ನೀರ್ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಡಿ, ಹಾಗೇನೆ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ತರ ಸರಿಯಾಗಿ ಚೆನ್ನಾಗಿ ಗ್ರೈಂಡ್ ಆದ್ರೆ ಮೇಲೆ ಒಂದ್ ಸ್ವಲ್ಪನೂ ಬೇಳೆ ಬೇಳೆ ಇಲ್ದೇ ಇರೋ ತರನೇ ಈ ತರ ಗ್ರೈಂಡ್ ಮಾಡಿ ಹಾಕೊಳ್ಳಿ. ನೀರ್ ಹಾಕೊಂಡ್ರೆ ನಮಗೆ ಹೀಗೆ ಕಲಸ್ಕೊಳ್ಳುವಾಗ ಜಾಸ್ತಿ ಟೈಮ್ ಹಿಡಿಯತ್ತೆ ಹೂರ್ಣ ಆಗೋದಕ್ಕೆ. ಹಾಗಾಗಿ ಈ ತರ ಹಾಕಿ ಆಮೇಲೆ ಚೆನ್ನಾಗಿ ಬೆಲ್ಲದಲ್ಲಿ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಬೆಲ್ಲಕ್ಕೂ ಕೂಡ ನಾವು ಒಂದ್ ಎರಡು ಸ್ಪೂನ್ ನೀರಷ್ಟೇ ಹಾಕಿರೋದು, ಜಾಸ್ತಿ ಹಾಕಿಲ್ಲ. ಇವಾಗ ನೀವು ಚೆನ್ನಾಗಿ ಈ ತರ ಬೆಲ್ಲ ಬೇಳೆ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕೊಂಡಿದ್ದೀನಿ. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ನಾವು ಇದು ತಳ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಸ್ವಲ್ಪನೇ ತುಪ್ಪ ಸೇರ್ಸ್ಕೊಳ್ತಾ ಮಿಕ್ಸ್ ಮಾಡಿ. ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಸೇರ್ಸ್ಕೊಳ್ಬೋದು. ನಾನಿಲ್ಲಿ ಒಂದ್ ಎರಡ್ ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲೇ ಇರ್ಲಿ, ಹೈ ಫ್ಲೇಮ್ ಅಲ್ಲಿ ಇದ್ರೆ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಚೆನ್ನಾಗಿ ಅದು ತಳ ಬಿಟ್ಕೊಳ್ಳೋವರೆಗೂ ಇದನ್ನ ರೆಡಿ ಮಾಡ್ಕೊಳ್ಬೇಕು. ಕೈಯಲ್ಲಿ ಮುಟ್ಟಿದ್ರೆ ನಮ್ಗೆ ಅಂಟ್ಕೊಳ್ಬಾರ್ದು, ಆ ತರ ಉಂಡೆ ಕಟ್ಟೋದಕ್ಕೆ ಆರಾಮಾಗಿ ಬರೋ ತರ ರೆಡಿ ಆಗೋ ತನಕ ಇದನ್ನ ರೆಡಿ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವಾ, ತಳ ಬಿಟ್ಕೊಳ್ತಾ ಇದೆ. ಈ ತರ ಆಗೋ ತನಕ ರೆಡಿ ಮಾಡ್ಕೊಳ್ಳಿ. ಇವಾಗ ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಕೈಯಲ್ಲಿ ಈ ತರ ಉಂಡೆ ಕಟ್ಟೋದಕ್ಕೆ ಈಸಿಯಾಗಿ ಬರ್ಬೇಕು. ಇದನ್ನ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇವಾಗ ನಾನು ಇದು ನೆನೆಯಕ್ಕೆ ಇಟ್ಟಿದ್ನಲ್ಲ, ಇದು ಕೂಡ ರೆಡಿ ಆಗಿದೆ. ಇದನ್ನ ಇನ್ನೊಂದ್ಸಲ ನಾವು ನಾದ್ಕೊಳ್ಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಹೋಳಿಗೆ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಇದು ಒಂದು ಒಂದು ಎರಡು ಗಂಟೆಗಳ ಕಾಲ ಆದ್ರೂ ನೆಂದಿದೆ. ಆ ನಾವು ಬೇಳೆ ಬೇಯಿಸಿ ಹೂರಣ ರೆಡಿ ಮಾಡ್ಕೊಳ್ಳೋ ತನಕ ಎಲ್ಲ ಸೇರಿದ್ರೆ. ಇವಾಗ ಇದನ್ನ ಚೆನ್ನಾಗಿ ಕೈಯಲ್ಲಿ ಒಂದ್ಸಲ ನಾದ್ಕೊಳ್ಳಿ, ಸ್ಮೂತ್ ಆಗಿ ಚೆನ್ನಾಗಿ ಬರೋ ಹಾಗೆ. ನಾದ್ಕೊಂಡ ನಂತರ ಇದನ್ನ ನಾವು ಉಂಡೆಗಳ ತರ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟ್ ಆಗಿ ಚೆನ್ನಾಗಿ ಆಗಿದೆ ಅಲ್ವಾ. ಇವಾಗ ನಾವು ಇದನ್ನ ಅದೇ ಪಾತ್ರೆಯಲ್ಲಿ ಇಟ್ಕೊಂಡು ಈ ತರ ಚಿಕ್ಕ ಚಿಕ್ಕ ಬಾಲ್ ಸೈಜ್ ಮಾಡ್ಕೊಳ್ಳಿ. ಎಲ್ಲ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡು ಕೂಡ ಮಾಡ್ಕೊಳ್ಬೋದು, ಇಲ್ಲ ಅವಾಗಿಂದ ಅವಾಗ್ಲೇ ಬಾಲ್ ಸೈಜ್ ಮಾಡ್ಕೊಳ್ಬೋದು. ಇವಾಗ ನಾವು ಎಷ್ಟು ಈ ತರ ಮೈದಾ ಹಿಟ್ಟು ತೆಗೆದುಕೊಂಡಿದೀವಿ ಅದೇ ಅಳತೆಯಲ್ಲಿ ಹೂರಣ ಕೂಡ ತೆಗೆದುಕೊಳ್ಬೇಕು. ಅವಾಗ್ಲೇ ನಮ್ಗೆ ಕ್ಲೀನ್ ಆಗಿ ಮಾಡ್ಕೊಳ್ಳೋದಕ್ಕೆ ಆಗೋದು. ಸೇಮ್ ಸೈಜ್ ಅಲ್ಲಿ ತೆಗೆದುಕೊಳ್ಳಿ. ಈಗ ಇಲ್ಲಿ ನಾನು ಕವರ್ ನ ಈ ತರ ಕಟ್ ಮಾಡಿ ಇಟ್ಕೊಂಡಿದೀನಿ, ಪ್ಲಾಸ್ಟಿಕ್ ಪೇಪ್ ಕವರ್ ನ. ನೀವು ಬಟರ್ ಪೇಪರ್ ಇದ್ರೆ ಅದ್ರಲ್ಲಿ ಕೂಡ ಮಾಡ್ಕೊಳ್ಬೋದು, ಇಲ್ಲ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ತರ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಚ್ಚಿ ಆನಂತರ ಈ ತರ ಮೈದಾ ಹಿಟ್ಟಲ್ಲಿ ಈ ತರ ಕೈಯಲ್ಲಿ ಈ ತರ ಅಗ್ಲ ಮಾಡ್ಕೊಳ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ಅಗ್ಲ ಮಾಡ್ಕೊಳ್ಳಿ. ಚೆನ್ನಾಗಿ ಹಿಟ್ಟು ನೆಂದಿದ್ರೆ ನಿಮ್ಗೆ ಸ್ಪ್ರೆಡ್ ಮಾಡ್ಕೊಳ್ಳುವಾಗ ಕಷ್ಟ ಆಗಲ್ಲ. ಇವಾಗ ಅದ್ರ ಮಧ್ಯೆಯಲ್ಲಿ ಹೂರಣ ಇಟ್ಟು ಈ ತರ ಕ್ಲೋಸ್ ಮಾಡ್ಕೊಳ್ಬೇಕು. ನೀವು ಸೇಮ್ ಮೆಜರ್ಮೆಂಟ್ ಅಲ್ಲೇ ಎರಡು ಈಕ್ವಲ್ ಆಗಿ ತೆಗೆದುಕೊಂಡ್ರೆ ಏನು ಹಿಟ್ಟು ಎಕ್ಸ್ಟ್ರಾ ತೆಗಿಬೇಕು ಅನ್ನೋದಿರೋದಿಲ್ಲ. ಕ್ಲೀನ್ ಆಗಿ ಅದನ್ನ ಫೋಲ್ಡ್ ಮಾಡಿ ನಮ್ಗೆ ಎಷ್ಟು ಅಗ್ಲ ಬೇಕೋ ಅಷ್ಟು ಅಗ್ಲದಲ್ಲಿ ಹೋಳಿಗೆ ಮಾಡ್ಕೊಳ್ಬೋದು. ನೀವೇ ನೋಡಿ ಇವಾಗ ಈ ತರ ಕ್ಲೋಸ್ ಮಾಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಚ್ಬಿಟ್ಟು ಈ ತರ ಕೈಯಲ್ಲೇ ಸ್ವಲ್ಪ ಅಗ್ಲ ಮಾಡ್ಕೊಂಡು ಅದ್ರ ಮೇಲೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಸವರಿ. ಯಾಕಂದ್ರೆ ಇನ್ನೊಂದ್ ಪೇಪರ್ಗೆ ನಾವು ಎಣ್ಣೆ ಹಚ್ಚಲ್ಲ, ತುಪ್ಪ ಏನು ಹಚ್ಚಲ್ಲ. ಇದ್ರ ಮೇಲೆ ಹಚ್ಚಿದ್ರೆ ನಮ್ಗೆ ಸ್ಪ್ರೆಡ್ ಮಾಡ್ಕೊಳ್ಳುವಾಗ ಸರಿ ಹೋಗುತ್ತೆ. ಲಾಸ್ಟ್ ಅಲ್ಲಿ ತೆಗೆಯುವಾಗ ಈಸಿಯಾಗಿ ತೆಗೆದುಕೊಳ್ಬೋದು. ಹಾಗಾಗಿ ಈ ತರ ನೀವು ಆ ಅಷ್ಟು ಆ ಒಂದು ಬೆರಳಿಂದ ಮಾಡಕ್ ಹೋಗ್ಬೇಡಿ, ಮೂರು ನಾಲ್ಕು ಬೆರಳಿಂದ ಈ ತರ ಕ್ಲೀನ್ ಆಗಿ ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಬನ್ನಿ. ಅವಾಗ ನಮ್ಗೆ ಕ್ಲೀನ್ ಆಗಿ ಒಳಗಡೆ ಇರೋ ಹೂರ್ಣ ಆ ಮೇಲೆ ಇರೋ ಮೈದಾ ಹಿಟ್ಟು ಜೊತೆಲಿ ಕ್ಲೀನ್ ಆಗಿ ಇವನ್ ಆಗಿ ಬರುತ್ತೆ. ಒಂದು ಸ್ವಲ್ಪನೂ ಒಂದ್ ಸೈಡ್ ಬೇಳೆ ಒಂದ್ ಸೈಡ್ ಮೈದಾ ಹಿಟ್ಟು ಆತರ ಆಗಲ್ಲ. ಕ್ಲೀನ್ ಆಗಿ ನಾವು ಕೈಯಿಂದ ಈ ತರ ಸ್ಪ್ರೆಡ್ ಮಾಡ್ತಾ ಬಂದಾಗ ಎಷ್ಟು ಅಗಲ ಬೇಕು ಅಷ್ಟು ತಿನ್ನಾಗಿ ಎಷ್ಟು ತೆಳುವಾಗಿ ಕೂಡ ಮಾಡ್ಕೊಳ್ಬೋದು. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಗೋಧಿ ಹಿಟ್ಟು ಹಾಕಿರೋದ್ರಿಂದ ನಮ್ಗೆ ಇನ್ನ ಈಸಿ, ನಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಮಾಡ್ಕೊಳ್ಳೋದಕ್ಕೆ. ನೀವೇ ನೋಡ್ಬೋದು ಎಷ್ಟು ಅಗಲವಾಗಿ ಮಾಡ್ಕೊಂಡಿದೀನಿ ಅಂತ. ಸ್ವಲ್ಪನೂ ಆಚೆ ಗೀಚೆ ಆಗಿಲ್ಲ. ಹಾಗೆ ಬೇಳೆ ಒಂದ್ ಕಡೆ, ಹೂರ್ಣ ಒಂದ್ ಕಡೆ, ಮೈದಾ ಹಿಟ್ಟು ಒಂದ್ ಕಡೆ ಆತರ ಆಗಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ತೆಳುವಾಗಿ ಬಂದಿದೆ ಅಂತ. ಇಷ್ಟೇ ಎಲ್ಲದನ್ನು ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಇದೇ ರೀತಿ ಮೆಥಡ್ ಅಲ್ಲಿ ಇಷ್ಟೇ ಪ್ರಪೋರ್ಷನ್ ಅಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಹಂಚು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ ನಾನು. ಇವಾಗ ನೋಡಿ ತೆಗೆದು ತೋರಿಸ್ತಾ ಇದ್ದೀನಿ. ಈಸಿಯಾಗಿ ತೆಗೆದುಕೊಳ್ಬೋದು, ಏನು ಕಷ್ಟ ಆಗಲ್ಲ. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಪೇಪರ್ಗೆ ಜಾಸ್ತಿಯಾಗಿ ಹಾಕೊಂಡ್ರೆ ಸಾಕು, ಈಸಿಯಾಗಿ ತೆಗೆದುಕೊಳ್ಳಕ್ಕೆ ಆಗುತ್ತೆ. ಇವಾಗ ನೀವು ಹಂಚ್ ಮೇಲೆ ಬಿಸಿಯಾಗಿದ್ದು ಹಂಚ ಜಾಸ್ತಿ ಬಿಸಿ ಮಾಡ್ಕೊಳ್ಬೇಡಿ, ಹಂಚನ್ನ ಮೀಡಿಯಂ ಆಗಿ ಇರ್ಲಿ ಫ್ಲೇಮು. ಅದ್ರ ಮೇಲೆ ಹಾಕಿ ಆನಂತರ ಸೈಡ್ ಅಲ್ಲಿ ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಹಾಕಿ ಆನಂತರ ಇನ್ನೊಂದ್ ಸೈಡ್ ತಿರುಗಿಸಿ ಹಾಕೊಂಡ್ರೆ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಳ್ಳಿ. ಇದನ್ನ ನಾವು ಬೇಳೆ ಹೂರ್ಣ ಚೆನ್ನಾಗಿ ಬೆಂದಿರೋದ್ರಿಂದ ಮೇಲೆ ಆ ಮೈದಾ ಹಿಟ್ಟು ಬೇಯೋ ತನಕ ಹೋಳಿಗೆನ ಬೇಯಿಸಿದ್ರೆ ಸಾಕು. ಜಾಸ್ತಿ ಹೊತ್ತು ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಇದನ್ನ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಎರಡು ಸೈಡ್ ಚೆನ್ನಾಗಿ ತುಪ್ಪ ಹಾಕಿದ್ರೆ ಬೇಳೆ ಒಬ್ಬಟ್ಟು ಇನ್ನ ಸ್ಮೂತ್ ಆಗಿ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಹೋಳಿಗೆ ತುಂಬಾ ಸಾಫ್ಟ್ ಆಗಿ ಬರ್ಬೇಕು ಅಂದ್ರೆ ನಾವು ಜಾಸ್ತಿ ಎಣ್ಣೆ ಅಥವಾ ತುಪ್ಪ ಜಾಸ್ತಿ ಹಾಕೊಳ್ಬೇಕು. ಹಾಗಾಗಿ ನೀವು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಗೋಲ್ಡನ್ ಬರೋ ಬರೋ ತನಕ ಕಲರ್ ಗೋಲ್ಡನ್ ಕಲರ್ ಬರೋ ತನಕ ಈ ತರ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ತಾ ಈ ತರ ಮಾಡ್ಕೊಳ್ಬೇಕು. ಅವಾಗ್ಲೇ ನಮ್ಗೆ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬರೋದು. ಇವಾಗ ನೋಡ್ತಾ ಇದ್ದೀರಾ ನೀವು, ಇಷ್ಟು ಕಲರ್ ಆದ್ರೆ ಸಾಕು, ಇದನ್ನ ತೆಗಿಬೋದು. ಹಾಗೆ ಉಳ್ದಿರುವಂತದ್ದು ಎಲ್ಲದನ್ನು ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ತೆಳುವಾಗಿ ಬೇಕಿದ್ರು ಮಾಡ್ಕೊಳ್ಬೋದು ನೀವು. ನಾನು ಈ ತರ ತೋರಿಸಿರೋ ಮೆಜರ್ಮೆಂಟ್ ಅಲ್ಲಿ ಅಷ್ಟೇ ಪ್ರಕಾರದಲ್ಲಿ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಹೋಳಿಗೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಯಾವುದೇ ಹಬ್ಬ ಬಂದಾಗ ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತೀವಿ. ಬೇಳೆ ಹೋಳಿಗೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇದನ್ನ ತುಪ್ಪದ ಜೊತೆ ಸರ್ವ್ ಮಾಡ್ಕೊಂಡು ತಿನ್ನಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಎಷ್ಟೊತ್ತಿಟ್ರು ಕೂಡ ಗಟ್ಟಿ ಆಗಲ್ಲ, ಹಾಗೆ ಇರುತ್ತೆ. ನೀವು ಕೂಡ ಇದೇ ರೀತಿ ಮೆಥಡ್ ಅಲ್ಲಿ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದೀರಾ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See in the next video. Bye bye.